ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಫಿಟ್ನೆಸ್ ಕೇಟರ್ ರಘು. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ KETO Diet Plan ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ರಾತ್ರಿ ನೀವು ಕೀಟೋ ಡಯಟ್ನ ಫಾಲೋ ಮಾಡ್ತಿದ್ದೀರಾ, ಯಾವ ರೀತಿ ನಿಮ್ಮ ಫುಡ್ ಇರಬೇಕು ಅಂತ ಅಂದ್ಬಿಟ್ಟು ಒಂದು ಎಕ್ಸಾಂಪಲ್ ಡಯಟ್ ಪ್ಲ್ಯಾನ್ ನಾನು ನಿಮ್ಮೆಲ್ಲರಿಗೂ ಕೊಡ್ತೀನಿ. So let's go. Welcome back guys. So ಮೊದಲನೇದಾಗಿ ಕೀಟೋ ಡಯಟ್ ಬಗ್ಗೆ ಗೊತ್ತಿಲ್ಲದೆ ಇರೋರು ದಯವಿಟ್ಟು ಈ ಡಯಟ್ನ ಮಾಡೋದಕ್ಕೆ ಹೋಗಕ್ಕೆ ಹೋಗಬೇಡಿ. ಮೊದಲು ಯಾವುದೇ ಕೀಟೋ ಡಯಟ್ ಅಂತಾನೇನಲ್ಲ, ಯಾವುದೇ ರೀತಿಯಾದ ಡಯಟ್ ಆಗಲಿ, ಲೋ ಕಾರ್ಬ್ ಡಯಟ್ ಆಗಲಿ, ಪ್ಯಾಲಿಯೋ ಡಯಟ್ ಆಗಲಿ, ವೀಗನ್ ಡಯಟ್ ಆಗಲಿ, ಯಾವುದೇ ಡಯಟ್ ನೀವು ಫಾಲೋ ಮಾಡಬೇಕು ಅಥವಾ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗಲಿ, ಯಾವುದೇ ಡಯಟ್ ಪ್ಲ್ಯಾನ್ ಆದ್ರೂ ಅದ್ರದ್ದೊಂದು ಬೇಸಿಕ್ ನಾಲೆಜ್ ಏನಿದೆ ಅದನ್ನು ತಿಳ್ಕೊಳ್ಳಿ. ತಿಳ್ಕೊಂಡ ನಂತರ ನೀವೇನು ಮಿಸ್ಟೇಕ್ ಮಾಡ್ತಿದ್ದೀರಾ ಅಂತಂದ್ಬಿಟ್ಟು ನಿಮಗೇನೇ ಗೊತ್ತಾಗೋಗುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ, ಎಷ್ಟೊಂದು ಜನ ನನಗೆ ಪಿಂಗ್ ಮಾಡ್ತಿರೋ, ಜಸ್ಟ್ ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ಕೀಟೋ ಡಯಟ್ ಒಳಗಡೆ ನಾವು ನಮ್ಮ ಮನೆಯೊಳಗಡೆ ಮಾಡ್ತಿರೋಂಥ ಚಪಾತಿನೆಲ್ಲ ತಿನ್ಬೋದಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಕೀಟೋ ಡಯಟ್ ಒಳಗಡೆ ಕಾರ್ಬೋಹೈಡ್ರೇಟ್ಸೇ ಅಲೌಡ್ ಇಲ್ಲ. ಸೊ ಅಂಥದ್ರೊಳಗಡೆ ಆ್ಯಕ್ಚುಲಾಗಿ ಚಪಾತಿ ಆಗಲಿ, ರೈಸ್ ಆಗಲಿ, ಇಲ್ಲ ಜೋಳದ ರೊಟ್ಟಿ ಆಗಲಿ, ರಾಗಿ ಮುದ್ದೆ ಆಗಲಿ, ಈ ಥರ ಕಾರ್ಬೋಹೈಡ್ರೇಟ್ ಸೋರ್ಸಸ್ ಎಲ್ಲನೂ ಅವಾಯ್ಡ್ ಮಾಡಲೇಬೇಕಾಗಿರುತ್ತೆ ಕೀಟೋ ಡಯಟ್ ಒಳಗಡೆ. ಸೊ ಅದಕ್ಕೇ ಬೇಸಿಕ್ಸ್ನ ತಿಳ್ಕೊಂಡಷ್ಟು ತುಂಬಾ ಒಳ್ಳೆಯದು ನಿಮಗೆ. ನನ್ನ ಇನ್ನೊಂದು ವಿಡಿಯೋ ಇದೆ ಕೀಟೋ ಡಯಟ್ ಬಗ್ಗೆ, ತುಂಬಾ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದರೊಳಗಡೆ ಕೀಟೋ ಡಯಟ್ ಹೇಗೆ ಕೆಲಸ ಮಾಡುತ್ತೆ, ಹೇಗೆ ಕೀಟೋನ್ಸ್ ನಮ್ಮ ಬಾಡಿ ಒಳಗಡೆ ಪ್ರೊಡ್ಯೂಸ್ ಮಾಡುತ್ತೆ, ಯಾವ್ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಕೀಟೋನ್ ಬಾಡೀಸ್ ಇದೆ ನಮ್ಮ ಬಾಡಿ ಒಳಗಡೆ ಅಂತ ಅಂದ್ಬಿಟ್ಟು, ಅದನ್ನೆಲ್ಲ ಹೇಗೆ ಎನರ್ಜಿ ಯೂಸ್ ಮಾಡ್ಕೊಳ್ಳುತ್ತೆ ಅಂತೆಲ್ಲ. ಅಕಸ್ಮಾತ್ ನೋಡಿಲ್ಲ ಅಂತಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ, ಅರ್ಥ ಮಾಡ್ಕೊಳ್ಳಿ ಕೀಟೋ ಡಯಟ್ನ. ಅದಾದ ನಂತರ ನೀವು ನಿಮ್ಮ ಡಯಟ್ನ ಫಾಲೋ ಮಾಡ್ತಿರ್ಬೇಕಂದ್ರೆ ನಿಮಗೇನೇ ಚೆನ್ನಾಗಿ ಅನಿಸುತ್ತೆ. ಮತ್ತು ಎಲ್ಲಿ ಮಿಸ್ಟೇಕ್ ಮಾಡ್ಬೋದು, ಅಕಸ್ಮಾತ್ ಹೊರಗಡೆ ಹೋದ್ರೂ ನೀವು ನಿಜವಾಗ್ಲೂ ಯಾವ್ದು ಫುಡ್ನ ಆರ್ಡ್ರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ. ಬಟ್ ಇವತ್ತು ಒಂದಷ್ಟು ಬೇಸಿಕ್ಸ್ನ ತಿಳಿಸಿ ಅದಾದಮೇಲೆ ಡಯಟ್ ಪ್ಲ್ಯಾನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೇಸಿಕ್ಸ್ ಏನು ಅಂತಂದರೆ, ಕೀಟೋ ಡಯಟ್ ಮಾಡ್ತಿರ್ಬೇಕಂದ್ರೆ ಮೇಜರ್ ನ್ಯೂಟ್ರಿಯೆಂಟ್ಸ್ ಏನಿದೆ ಅಂದರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಫ್ಯಾಟ್ ಅಂತ ಅಂದ್ಬಿಟ್ಟು ಏನಿದೆ, ನಾವು ಮೇಜರ್ ನ್ಯೂಟ್ರಿಯೆಂಟ್ಸ್ನ, ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಏನು ಕನ್ಸಿಡರ್ ಮಾಡ್ತೀರಿ ಅದ್ರದ್ದು ರೇಷಿಯೋ ನಾನು ಹೇಳ್ತೀನಿ. ಓಕೆ, ಸೊ ಕೀಟೋ ಡಯಟ್ ಬಂದ್ಬಿಟ್ಟು basically fat based diet. Okay, fat based diet, but muscle building ಮಾಡ್ತಿರೋರು ನೀವೇನು ಮಾಡಿ ಅಂತಂದರೆ, ಆ್ಯಕ್ಚುಲಾಗಿ ಎಲ್ಲರೂ 2 grams per pound ಅಂತ ಅಂದ್ಬಿಟ್ಟು ನಾವು ಹೇಳ್ತೀರ. ಅಂದರೆ ಇವಾಗ ನಾನು 70 kg ಇದ್ದರೆ ನಾನು 140 ಗ್ರಾಮಷ್ಟು ಕನ್ಸ್ಯೂಮ್ ಮಾಡಬೇಕು ಅಂತ ಅಂದ್ಬಿಟ್ಟು. ಬಟ್ ಕೀಟೋ ಡಯಟ್ ಒಳಗಡೆ ಅಷ್ಟು ಮಾಡಿಲ್ಲ ಅಂತಂದ್ರೂ ನಡೆಯುತ್ತೆ. ಏನಕ್ಕಂದರೆ ನಮ್ಮ ಬಾಡಿ ಮಸಲ್ ಬ್ರೇಕ್ ಡೌನ್ ಮಾಡೋದನ್ನು ತಡೆಯುತ್ತೆ ಕೀಟೋ ಡಯಟ್ ಒಳಗಡೆ. ಓಕೆ, ಅದಾದ ನಂತರ ರೇಷಿಯೋ ಏನಿರಬೇಕು ಅಂತಂದರೆ ಹೈ ಫ್ಯಾಟ್ ಇರಬೇಕು, ಮಾಡ್ರೇಟ್ ಪ್ರೋಟೀನ್ ಮತ್ತು ಲೋಯೆಸ್ಟ್ ಕಾರ್ಬೋಹೈಡ್ರೇಟ್. ಅಂದರೆ ಕಾರ್ಬೋಹೈಡ್ರೇಟ್ ಬಂದ್ಬಿಟ್ಟು 5%, ಪ್ರೋಟೀನ್ ಬಂದ್ಬಿಟ್ಟು 25% ಮತ್ತು ಮಿಕ್ಕಿದೆಲ್ಲನೂ ಅಂದರೆ 70% ಏನು ಮಿಕ್ಕಿದೆ ಅದು ಫ್ಯಾಟ್ ಇಂಟೇಕಿಂದ ಬರಬೇಕು. ಸೊ ಫ್ಯಾಟ್ ಅಂತಂದರೆ ತುಪ್ಪ ಆಗಲಿ, ಪನ್ನೀರ್ ಆಗಲಿ, ಇಲ್ಲ ಅಂತಂದರೆ ಬೆಣ್ಣೆ ಆಗಲಿ, ಇಲ್ಲ ಅಂತಂದರೆ ನಾವು ಯೂಸ್ ಮಾಡ್ತಿರೋ ಕುಕ್ಕಿಂಗ್ ಆಯಿಲ್ ಆಗಲಿ, ಇಲ್ಲಾಂದರೆ ಕೋಕೋನಟ್ ಆಯಿಲ್ ಆಗಲಿ, ನಟ್ಸ್ ಆಗಲಿ, ಇಲ್ಲಾಂದರೆ ಹೈ ಫ್ಯಾಟ್ ಮೀಟ್ಸ್ ಏನಿದೆ ಅಂತಂದರೆ ಫಿಶ್ ಆಗಲಿ, ಇಲ್ಲ ಅಂತಂದರೆ ನಾವು ರೆಡ್ ಮೀಟ್ ಮಟನ್ ಆಗಲಿ, ಬೀಫ್ ಆಗಲಿ. ಸೊ ಈ ರೀತಿಯಾದ ನಾವು ಮೀಟ್ ಏನು ತೊಗೊತೀರಿ ಅದನ್ನೆಲ್ಲನೂ ಆ್ಯಕ್ಚುಲಾಗಿ ಫ್ಯಾಟ್ ಒಳಗಡೆ ನಾವು ಕನ್ಸಿಡರ್ ಮಾಡ್ಕೊಬೋದು. ಓಕೆ, ಸೊ ಬೇಸಿಕ್ಲಿ ಈ ಡಯಟ್ ಬಂದ್ಬಿಟ್ಟು ಫ್ಯಾಟ್ ಬೇಸ್ಡ್ ಡಯಟ್. ಅದನ್ನು ಬಿಟ್ಟು ನೀವು ಪ್ರೈಮರಿ ಸೋರ್ಸ್ ಆಗಲಿ ಅಂದರೆ ಚಪಾತಿ, ರೊಟ್ಟಿ, ಓಟ್ಸ್ ತಿನ್ಬೋದಾ, ಮುಸುಲಿ ತಿನ್ಬೋದಾ ಅಂತಂದರೆ ಇದು ಯಾವುದನ್ನು ತಿನ್ನೋದಕ್ಕಾಗಲ್ಲ. ಜಸ್ಟ್ ನಾವು ಫ್ಯಾಟ್ ಇಂಟೇಕಿಂದನೇ ನಮ್ಮ body primary source of energy ಏನಿದೆ ಅಂದರೆ ಗ್ಲೂಕೋಸಿಂದ ಏನು ರನ್ ಆಗುತ್ತೆ ಅಂದರೆ ATPs ಏನು ಪ್ರೊಡ್ಯೂಸ್ ಮಾಡುತ್ತೆ ಗ್ಲೂಕೋಸಿಂದ, ಅದನ್ನು ಸ್ವಿಚ್ ಮಾಡಿ ಕೀಟೋನ್ ಬಾಡೀಸಿಂದ ನಾವು ATP produce ಮಾಡಿಕೊಂಡು ನಾವು ನಮ್ಮ ಫ್ಯಾಟ್ ಲಾಸ್ ಏನು ಗೋಲ್ ಇದೆ ಅದನ್ನು ರೀಚ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ನಮ್ಮ ಪ್ರಪೋರ್ಷನ್ದು. ಇದಾದ ನಂತರ ನಾನು ಬೇಸಿಕ್ ಡಯಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಮೊದಲೇ ಹೇಳಿರೋ ಥರನೇ ಫ್ಯಾಟ್ ಇಂಟೇಕ್ ಏನಿದೆ ತುಂಬಾ ಎಲ್ಲ ಮೀಲ್ಸಲ್ಲಿ ಜಾಸ್ತಿ ಇರಬೇಕು ಅಂತಂದ್ಬಿಟ್ಟು. ಸೊ ಅದಕ್ಕೆ ನಮ್ಮ ಬ್ರೇಕ್ಫಾಸ್ಟ್ ಒಳಗಡೆನೆ ನಾವು ಕಿಕ್ ಸ್ಟಾರ್ಟ್ ಮಾಡ್ತಿರೋದು ಪ್ರೋಟೀನ್ ಮತ್ತು ಫ್ಯಾಟ್ ಇರೋ ಅಂಥ ಒಂದು ಮೀಲ್. ಅದೇನು ಅಂತಂದರೆ ಬ್ರೇಕ್ಫಾಸ್ಟ್ ಒಳಗಡೆ 100 grams of paneer, 100 grams of paneer ಮತ್ತು ಸ್ಯಾಲೆಡ್, ಮತ್ತು ಅದರ ಜೊತೆ ಒಂದು multi vitamin tablet. Multi vitamin tablet ಯಾವುದಾದ್ರೂ ಪರವಾಗಿಲ್ಲ ನಿಮ್ಮ ಪ್ರಕಾರ. ನಾನು ಅಕಸ್ಮಾತ್ ನನ್ನ ಸಜೆಷನ್ ಏನು ಅಂತಂದರೆ ಮ್ಯಾಕ್ಸಿ ರಿಚ್ ಸಿಪ್ಲಾ ಮಲ್ಟಿ ವೈಟಮಿನ್ ಅಂತ ಇದೆ, ಅದನ್ನು ತೊಗೊಳಂಗಿರೋ ತೊಗೊಳ್ಳಿ. ಇಲ್ಲ ಅಂತಂದರೆ any of your choice is really really good. A to Z multi vitamin ಅಂತಲೂ ಇದೆ, so that is also good. ಏನಕ್ಕೆ ಪನ್ನೀರು ಮತ್ತು ಸ್ಯಾಲೆಡ್ ಅಂತ ಅಂದರೆ ಪನ್ನೀರ್ ಬಂದ್ಬಿಟ್ಟು ಆ್ಯಕ್ಚುಲಾಗಿ ರಿಚ್ ಇನ್ ಫ್ಯಾಟ್ ಮತ್ತು ಪ್ರೋಟೀನ್. ಸೊ ಪ್ರೊಫೈಲ್ ಯಾವಾಗಲೂ ಹೇಗಿರಬೇಕು ಅಂದರೆ ನಿಮ್ಮ ಡಯಟ್ ಒಳಗಡೆ ಫ್ಯಾಟ್ ಪ್ರೊಫೈಲ್ ಆಲ್ಮೋಸ್ಟ್ ಜಾಸ್ತಿ ಇರಬೇಕು compare to your proteins. Okay, ಅಂದರೆ ಎನರ್ಜಿ ಎಷ್ಟು ಬರ್ತಿರುತ್ತೆ ಅಂದರೆ ಫ್ಯಾಟಿಂದ ನಮಗೆ 9 ಕಿಲೋ ಕ್ಯಾಲರೀಸ್ ಬರುತ್ತೆ, ಪ್ರೋಟೀನಿಂದ ನಮಗೆ 4 ಕಿಲೋ ಕ್ಯಾಲರೀಸ್ ಮತ್ತು ಕಾರ್ಬೋಹೈಡ್ರೇಟಿಂದ 4 ಕಿಲೋ ಕ್ಯಾಲರೀಸ್ ಬರ್ತಿರುತ್ತೆ. ಸೊ ಆ ಎನರ್ಜಿ ಏನಿದೆ ಒಂದು ಮೀಲ್ ಒಳಗಡೆ ಅದು ಫ್ಯಾಟಿಂದ ಜಾಸ್ತಿ ಬರ್ತಿರ್ಬೇಕು ಯಾವಾಗ್ಲೂ. ಓಕೆ, ಸೊ ಅದೊಂದು ಕಾರಣಕ್ಕೆ ಪನ್ನೀರ್ನ ನಮ್ಮ ಮೊದಲನೇ ಮೀಲ್ ಒಳಗಡೆ ಆ್ಯಡ್ ಮಾಡ್ಕೊಂಡಿದ್ದೀರಿ. ಅಂದರೆ ಬ್ರೇಕ್ಫಾಸ್ಟ್ ಒಳಗಡೆ 100 ಗ್ರಾಮ್ಸ್ ಆಫ್ ಪನ್ನೀರ್, ಅದಾದಮೇಲೆ ಸ್ಯಾಲೆಡ್. ಸ್ಯಾಲೆಡ್ ತುಂಬಾ ಇಂಪಾರ್ಟೆಂಟ್, ಏನಕ್ಕೆ ಅಬ್ಸಾರ್ಪ್ಷನ್ ರೇಟಿಗೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ನಮ್ಮ ಬಾಡಿಗೆ ಬೇಕಾಗಿರೋಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಎಲ್ಲನೂ ಪ್ರೊವೈಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ದಯವಿಟ್ಟು ಸ್ಯಾಲೆಡ್ನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ ಎಲ್ಲ ಮೀಲ್ಸ್ ಒಳಗಡೆ. ಓಕೆ, ಸೊ ಅದು ನಮ್ಮ ಮೊದಲನೇ ಮೀಲ್ ಪನ್ನೀರ್ ಮತ್ತು salad with one multi vitamin tablet. ನಮ್ಮ ಲಂಚ್ ಏನಿರುತ್ತೆ ಅಂದರೆ ನಮ್ಮ ಲಂಚ್ ಒಳಗಡೆ ನಾವು ಒಂದು ಸ್ವಲ್ಪ ಪ್ರೋಟೀನ್ ಇಂಟೇಕ್ನ ಜಾಸ್ತಿ ಮಾಡ್ತೀರಿ with lil bit of fats ಅಂತ ಅಂದರೆ ನಾವು 100 ಗ್ರಾಮ್ಸ್ ಆಫ್ ಚಿಕನ್ ಬೋನ್ಲೆಸ್ನ ಕನ್ಸ್ಯೂಮ್ ಮಾಡ್ತೀರಿ. ಅಂದರೆ ಕುಕ್ಡ್ ವೆಯ್ಟ್, ಕುಕ್ ಮಾಡಿರೋಂಥ ವೆಯ್ಟ್. ನಾನು ಮೊದಲೇ ಹೇಳಿದ್ದೀನಿ ಎಲ್ಲರೂ ವಾಟರ್ ಕಂಟೆಂಟ್ ನಮಗೆ ಬೇಡ. ಸೊ ಚಿಕನ್ನ ಕುಕ್ ಮಾಡಿದ್ಮೇಲೆ ನೀರಿನ ಅಂಶ ಏನು ಹೋಗುತ್ತೆ ಅದಾದ ಮೇಲೆ ನಾವು ಅದ್ರ ವೆಯ್ಟ್ನ ನಾವು ಚೆಕ್ ಮಾಡಬೇಕಂದ್ರೆ 100 ಗ್ರಾಮ್ಸ್ ಏನಿದೆ 100 ಗ್ರಾಮು ನೀವು ತೂಕ ಹಾಕಬೇಕಂದ್ರೆ ಕುಕ್ ಮಾಡಿರೋಂಥ ಚಿಕನ್ದು ತೂಕ ಮಾತ್ರ ತೊಗೊಳ್ಳಿ. ಅದ್ರ ಜೊತೆ ಅದನ್ನು ಕುಕ್ ಮಾಡಬೇಕಂದ್ರೆ ನೀವು 10 ಗ್ರಾಮ್ಸ್ ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ಬೋದು. ಅಕಸ್ಮಾತ್ ಆಲಿವ್ ಆಯಿಲ್ ಆಗಲಿ, ಸನ್ಫ್ಲವರ್ ಆಯಿಲ್ ಯಾವುದಾದ್ರೂ ಓಕೆ, ಬಟ್ 10 ಗ್ರಾಮ್ಸ್ ಮಾತ್ರನೇ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಅಕಸ್ಮಾತ್ ನಿಮಗೆ ಆಯಿಲ್, ನನಗೆ ಆಯಿಲ್ ಬೇಡ ಅಂತಂದರೆ ತುಪ್ಪ ಯೂಸ್ ಮಾಡಿದೆ it is really really good. ಬೇಕಾದ್ರೆ ನೀವು ಆನಿಯನ್ಸ್ ಯೂಸ್ ಮಾಡ್ಬೋದು ಅದ್ರ ಜೊತೆ ಮಸಾಲಾಗೆ, ಇಲ್ಲಾಂದರೆ ಲೈಟಾಗಿ ಒಂದು ಸ್ವಲ್ಪ ಗ್ರೇವಿಗೆ ನೀವು ಆನಿಯನ್ ಒಂದು ಸ್ವಲ್ಪ ಸ್ವಲ್ಪ ಟೊಮೆಟೊ ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಟೊಮೆಟೊ ಆಗಲಿ, ಇಲ್ಲ ಅಂತಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟಲ್ಲೇ ಯೂಸ್ ಮಾಡ್ಕೊಂಡು ನೀವು ಮಸಾಲ ಥರ ಲೈಟಾಗಿ ಒಂದು ಸ್ವಲ್ಪ ಡ್ರೈ ಫ್ರೈ ಥರ ಮಾಡ್ಕೊಂಡು ನೀವು ಚೆನ್ನಾಗಿರೋ ಟೇಸ್ಟಿ ಫುಡ್ನೇ ತಿನ್ಬೋದು. So 100 grams of chicken with 10 grams of cooking oil. Cooking oil ನಿಮ್ಮ ಪ್ರಿಫರೆನ್ಸ್ ಪ್ರಕಾರ ನೀವು ಪಿಕ್ ಮಾಡ್ಕೊಳ್ಳಿ. ಮತ್ತು ಈ ಮೀಲಲ್ಲೂ ನೀವು ಸ್ಯಾಲೆಡ್ನ ಕನ್ಸ್ಯೂಮ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಮ್ಮ ಮೂರನೇ ಮೀಲ್ ಏನು ಅಂತಂದರೆ ಒಂದು ಸ್ವಲ್ಪ ರೆಪ್ಲೆನಿಶಿಂಗ್, ಜಾಸ್ತಿ ಹೆವಿ ಆಗೋದು ಅಂತಲ್ಲ, ಜಾಸ್ತಿ ಲೈಟ್ ಅಂತನೂ ಅಲ್ಲ. ಇದರೊಳಗಡೆ ನಾವೇನು ಕನ್ಸ್ಯೂಮ್ ಮಾಡ್ತಿದ್ದೀರಿ ಅಂದರೆ 1 ಸ್ಕೂಪ್ ವೇ ಪ್ರೋಟೀನ್, ಯಾವುದೇ ವೇ ಪ್ರೋಟೀನ್ ಆಗಲಿ that is good. Okay, so ನಿಮಗೆ ನಿಮ್ಮ ಕಂಫರ್ಟ್ ಲೆವೆಲ್ ಪ್ರಕಾರ ನೀವು ಎಷ್ಟು ಅಫೋರ್ಡ್ ಮಾಡೋಕ್ಕಾಗುತ್ತೆ ಅದ್ರ ಪ್ರಕಾರ ನಿಮ್ಮದು ಬಡ್ಜೆಟ್ ಏನಾದ್ರು ಕಮ್ಮಿ ಇತ್ತು ಅಂತಂದರೆ ಲೋ ಬ್ರ್ಯಾಂಡ್ಸಿಗೆ ಹೋಗಿ ನಿಜವಾಗ್ಲೂ ಚೆನ್ನಾಗಿರೋ ಪ್ರೋಟೀನ್ ಕ್ವಾಲಿಟಿನೇ ಇವಾಗ ಸಿಗ್ತಿದೆ.
ಅಕಸ್ಮಾತ್ ತೊಗೊಬೇಕು ಅಂತಂದರೆ bodybuildingindia.com ನೀವು ಶಾಪ್ ಮಾಡ್ಬೋದು. ಒಂದು ಸ್ಕೂಪ್ ವೇ ಪ್ರೋಟೀನ್ ಜೊತೆ 20 grams of coconut oil. So coconut oil ಅಂದರೆ ಪ್ಯಾರಾಚೂಟ್ನ ಯೂಸ್ ಮಾಡೋದಕ್ಕೆ ಹೋಗ್ಬಿಡಿ ದಯವಿಟ್ಟು. ಯೂಸ್ ಮಾಡಿದ್ದಾರೆ ಎಷ್ಟೊಂದು ಜನ, ನನ್ನ ಕ್ಲೈಂಟ್ಸ್ ಏನೇನೆ ನಾನು ಯೂಸ್ ಮಾಡಿದ್ದೀನಿ, ಬಟ್ ನಿಜವಾಗ್ಲೂ ಚೆನ್ನಾಗಿರಲ್ಲ, ಕುಡಿಬೇಕಂತ ಅನ್ಸಲ್ಲ. ಏನು ಮಾಡಿ ಅಂತಂದರೆ ಎಕ್ಸ್ಟ್ರಾ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಇರುತ್ತೆ. ಎಕ್ಸ್ಟ್ರಾ ವರ್ಜಿನ್ ಕೋಕೋನಟ್ ಆಯಿಲ್ ಅಂತಂದರೆ ಆಲ್ಮೋಸ್ಟ್ ಪ್ಯೂರೆಸ್ಟ್ ಫಾರ್ಮ್, ಅಂದರೆ ಕೋಲ್ಡ್ ಪ್ರೆಸ್ಡ್ ಇರುತ್ತೆ. ಕೋಲ್ಡ್ ಪ್ರೆಸ್ಡ್ ಅಂತ ಅಂದರೆ ಆ್ಯಕ್ಚುಲ್ ಆಗಿ ಅದ್ರ ಟೆಂಪರೇಚರ್ನ ಇನ್ಕ್ರೀಸ್ ಆಗದೇ ಇರೋ ಥರನೇ ಒಂದು ಟೆಂಪರೇಚರ್ ಮೇಂಟೈನ್ ಮಾಡಿ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ ಕೋಕೋನಟಿಂದ. ಸೊ ಆ ಆಯಿಲ್ ಏನಿರುತ್ತೆ ನಿಮಗೆ ಎಳ್ನೀರು ಕುಡ್ದಿರೋ ಟೇಸ್ಟೇ ಬರುತ್ತೆ. ಸೊ ಅದನ್ನು ಈಸಿಯಾಗಿ ಕುಡಿಬೋದು. ಇಲ್ಲ ನೀವು ಕೋಕೋನಟ್ ಆಯಿಲ್ ಅಂದರೆ ಕೋಕೋನಟ್ ಆಯಿಲ್ ಯಾರಿಗೂ ಕುಡಿಯೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಅನ್ಕೊಂತಿರ್ತಾರೆ ಎಷ್ಟೊಂದು ಜನ. But cold pressed extra virgin coconut ಆಯಿಲ್ನ ನೀವು ತೊಗೊಂಡು ಅದ್ರ ಜೊತೆ ಒಂದು ಸ್ಕೂಪ್ ವೇ ಪ್ರೋಟೀನ್ನ ಕನ್ಸ್ಯೂಮ್ ಮಾಡಿದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಓಕೆ, ಅಂದರೆ ಒಂದು ಸ್ಕೂಪ್ ವೇ ಪ್ರೋಟೀನ್ ಜೊತೆ 20 ಗ್ರಾಮ್ಸ್ ಆಫ್ ಕೋಕೋನಟ್ ಆಯಿಲ್ನ ಮಿಕ್ಸ್ ಮಾಡಿ ವಾಟರ್ ಜೊತೆ, ಮಿಲ್ಕ್ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ವಾಟರ್ ಜೊತೆ ಮಿಕ್ಸ್ ಮಾಡಿ ಅದು ನಿಮ್ಮ ಮೂರನೇ ಮೀಲ್ ಆಗಿರುತ್ತೆ. ಅದಾದ ನಂತರ ನಿಮ್ಮ ಲಾಸ್ಟ್ ಮೀಲ್, ನಿಮ್ಮ ಡಿನ್ನರ್ ಏನಿರುತ್ತೆ ಅಂದರೆ 3 ಫುಲ್ ಮೊಟ್ಟೆ, ಅದ್ರ ಜೊತೆ 10 ಗ್ರಾಮ್ಸ್ ಆಫ್ ಆಲ್ಮಂಡ್ಸ್ ಮತ್ತು ಸ್ಯಾಲೆಡ್. ಸೊ ಏನಕ್ಕೆ ಸ್ಯಾಲೆಡ್ ಅಂತಂದ್ಬಿಟ್ಟು ನಾನು ಮೊದಲೇ ಹೇಳಿದೆ, ಸ್ಯಾಲೆಡ್ ತುಂಬಾ ಅಬ್ಸಾರ್ಪ್ಷನ್ ರೇಟ್ನ ಇನ್ಕ್ರೀಸ್ ಮಾಡುತ್ತೆ. ಫೈಬರ್ ನಮಗೆ ಬಾಡಿಗೆ ಬೇಕಾಗಿರುತ್ತೆ, ಎಸ್ಪೆಷಲಿ ಕೀಟೋ ಡಯಟ್ ಒಳಗಡೆ. ಮತ್ತು ಸಾಲ್ಟ್ಸ್ ಏನಿರುತ್ತೆ ಅದು ತುಂಬಾ ಬೇಕಾಗಿರುತ್ತೆ. ನೀವು ಸಾಲ್ಟ್ ಯೂಸ್ ಮಾಡ್ಬೋದು ಕೀಟೋ ಡಯಟ್ ಒಳಗಡೆ. ಸಾಲ್ಟ್ ಯೂಸ್ ಮಾಡೋಂಗಿದ್ರೆ pink Himalayan sea salt use ಮಾಡಿ. ಅದೊಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಕಂಪೇರ್ ಟು, ಬಟ್ ಮಿನರಲ್ ಏನಿದೆ ಅದರೊಳಗಡೆ ನಮ್ಗೆ ಏನು ಬೇಕಾದ್ರೆ ಸೋಡಿಯಂ, ಪೊಟ್ಯಾಷಿಯಮ್, ಆಮೇಲೆ ಬೇರೆ ಮಿನರಲ್ಸ್ ಏನು ಸಿಗುತ್ತೆ ಅದು ತುಂಬಾ ಕ್ವಾಲಿಟಿ ಮಿನರಲ್ ಸಿಗುತ್ತೆ, ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ನಿಜವಾಗ್ಲೂ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನನಗೆ ಬಾತ್ರೂಮ್ಗೆ ಹೋಗೋಕ್ಕಾಗ್ತಿಲ್ಲ, ಬೌಲ್ ಮೂವ್ಮೆಂಟ್ ಆಗ್ತಿಲ್ಲ, ನನಗೆ ಮೋಷನ್ಸ್ ಆಗ್ತಿಲ್ಲ ಅಂತಂದ್ಬಿಟ್ಟು ಎಷ್ಟೊಂದು ಕಂಪ್ಲೇಂಟ್ಸ್ ಬರುತ್ತೆ ಇನಿಷಿಯಲ್ ಪೀರಿಯಡ್ ಒಳಗಡೆ ಕೀಟೋ ಡಯಟ್ ಒಳಗಡೆ, ಅಂದರೆ ಕಾನ್ಸ್ಟಿಪೇಟೆಡ್ ಆಗ್ತೀರಾ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಸ್ಯಾಲೆಡ್ಸ್ನ ಕನ್ಸ್ಯೂಮ್ ಮಾಡಲೇಬೇಕು. ಸೊ ಸ್ಯಾಲೆಡ್ ಒಳಗಡೆ ಏನೇನು ಕನ್ಸ್ಯೂಮ್ ಮಾಡ್ಬೋದು ಅಂತ ಅಂದರೆ ನೀವು ಅನಿಯನ್ಸ್, ಕ್ಯಾಬೇಜ್, ಕ್ಯಾಪ್ಸಿಕಮ್ ಅಂದರೆ ನಮ್ಮ ಬೆಲ್ ಪೆಪ್ಪರ್ ಏನಿದೆ ಕ್ಯಾಪ್ಸಿಕಮ್ ಆಗಲಿ, ಅದಾದಮೇಲೆ ಲೈಟಾಗಿ ನೀವು ಲೆಟಸ್ ಯೂಸ್ ಮಾಡ್ಬೋದು, ಬ್ರಾಕೊಲಿ ಯೂಸ್ ಮಾಡ್ಬೋದು. ಓಕೆ, ಅದಾದಮೇಲೆ ನೀವು ಅನಿಯನ್ಸ್ ಎಲ್ಲ ಯೂಸ್ ಮಾಡೋದು. ಸ್ಯಾಲೆಡ್ ಡ್ರೆಸ್ಸಿಂಗ್ಸ್ ಬೇಕು ಅಂತಂದರೆ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಹೈ ಫ್ಯಾಟ್ ಸ್ಯಾಲೆಡ್ ಡ್ರೆಸ್ಸಿಂಗ್ಸ್ನ ಕನ್ಸ್ಯೂಮ್ ಮಾಡೋಂಗಿದ್ರೆ ಮಾಡಿ, ಬಟ್ ಸ್ಯಾಲೆಡ್ಸ್ನ ರಾ ಥರನೇ ಕನ್ಸ್ಯೂಮ್ ಮಾಡಿದ್ರೆ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಸೊ ಸ್ಯಾಲೆಡ್ನ ಮಿಸ್ ಮಾಡೋದಕ್ಕೆ ಹೋಗಬೇಡಿ, ಅದರಿಂದ ನಮ್ಗೆ ತುಂಬಾ ನ್ಯೂಟ್ರಿಯೆಂಟ್ಸ್ ಸಿಗ್ತಿರುತ್ತೆ. ಮತ್ತು ನಮ್ಮ ಬೌಲ್ ಮೂಮೆಂಟ್ ಏನಿದೆ ಅದನ್ನು ತುಂಬಾ ಹೆಲ್ಪ್ ಮಾಡುತ್ತೆ ಫೈಬರ್ ಕಂಟೆಂಟ್ ಇರೋದ್ರಿಂದ. ಸೊ ಇದು ಬಂದ್ಬಿಟ್ಟು ಡೈಲಿ ಇಂಟೇಕ್. ನಾನು ಡಿಸೈನ್ ಮಾಡಿರೋದು 1000 ಕ್ಯಾಲರಿ ಡಯಟ್ ಪ್ಲ್ಯಾನ್ ಅಷ್ಟೇನೆ. ಅಂದರೆ 1000 ಕ್ಯಾಲರಿ ನಿಮ್ಮ BMR ಇತ್ತು ಅಂತ ಅಂದರೆ ಅದರ ಪ್ರಕಾರ ನೀವು ನಿಮ್ಮ ಡಯಟ್ ಏನಿದೆ ಅದನ್ನು ಚೇಂಜ್ ಮಾಡ್ಕೊಬೋದು. ಸೊ ನಿಮ್ಮ BMR ಏನಾದರೂ 1500 ಇತ್ತು ಅಥವಾ 1600 ಇತ್ತು ಅಂತಂದರೆ ಅದರಿಂದ 200 ಕ್ಯಾಲರೀಸ್ನ ಡ್ರಾಪ್ ಮಾಡಿ, ಅಂದರೆ 1600 ಇತ್ತು ಅಂತಂದರೆ 1400ಗೆ ನೀವು ನಿಮ್ಮ ಕ್ಯಾಲರೀಸ್ನ ಡಿಸೈನ್ ಮಾಡ್ಕೊಂಡು ಈ ಡಯಟ್ ಪ್ಲ್ಯಾನ್ ಏನಿದೆ ಅದರಲ್ಲೇ ಒಂದಷ್ಟು ಕ್ಯಾಲರೀಸ್ನ ಆ್ಯಡ್ ಮಾಡ್ಕೊಳ್ಳಿ. 100 ಗ್ರಾಮ್ ಚಿಕನ್ನ 120 ಮಾಡ್ಕೊಳ್ಳಿ, ಪನ್ನೀರ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಮೊಟ್ಟೆನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಬೇರೆ ಏನು ಸೋರ್ಸಸ್ ಇದೆ ಪ್ರೋಟೀನ್ ಮತ್ತು ಫ್ಯಾಟ್ಸ್ದು, ಇಲ್ಲ ವಿಪ್ ಕ್ರೀಮ್ ಆಗಲಿ, ಎಷ್ಟೊಂದು ಸಿಗುತ್ತೆ ನಿಮಗೆ ಆ್ಯಕ್ಚುಲಾಗಿ ಕೀಟೋ ರೆಸಿಪೀಸ್ ಅಂತ. ಆ್ಯಕ್ಚುಲಾಗಿ ನೀವು ಯೂಟ್ಯೂಬ್ ಒಳಗಡೆ ಹೋಗಿ ಸರ್ಚ್ ಮಾಡಿದ್ರೆ ಎಷ್ಟೊಂದು ಹಲವಾರು ರೆಸಿಪೀಸ್ ಇದೆ. ಆಲ್ಮಂಡ್ ಫ್ಲವರ್ ಆಗಲಿ, ಇಲ್ಲಾಂದರೆ ಕೋಕೋನಟ್ ಫ್ಲವರ್ ಆಗಲಿ, ಅಂದರೆ ಏನು ನಮಗೆ ಪೌಡ್ರ್ ಸಿಗುತ್ತೆ. ಸೊ ಅದರಿಂದ ಎಲ್ಲನೂ ಎಷ್ಟೊಂದು ಜನ ಕುಕ್ಕೀಸ್ ಎಲ್ಲ ಮಾಡ್ಕೊತಾರೆ. ಜಸ್ಟ್ ಐಡಿಯಾಸ್ ಕೊಡ್ತಿದ್ದೀನಿ ಅಷ್ಟೇನೆ. ಜಸ್ಟ್ ನೀವು ಕೀಟೋ ಡಯಟ್ ಅಂದರೆ ಸುಮ್ಮನೆ ಮೊಟ್ಟೆ, ಚಿಕನ್ನು, ಫ್ಯಾಟ್ ಅಂತ ಅದೊಂದೇ ಅಲ್ಲ, ನಿಜವಾಗ್ಲೂ ಚೆನ್ನಾಗಿ ಹೆಲ್ದಿಯಾಗಿ ಫ್ರೈಡ್ ಚಿಕನ್ನು ತಿನ್ಬೋದು, ಎಲ್ಲ ಚೆನ್ನಾಗಿರೋದನ್ನು ಚಿಕನ್ ತಿನ್ಬೋದು ನೀವು. ಅದರ ಜೊತೆ ಒಂದಷ್ಟು ಕುಕ್ಕೀಸನ್ನು ಮಾಡ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೇ ಆಗಲಿ ಡಯಟ್ ಬಂದ್ಬಿಟ್ಟು ಜಸ್ಟ್ ಒಂದು ಸ್ವಲ್ಪ ಟೇಸ್ಟಿ ಇಲ್ಲದೇ ಇರೋ ಫುಡ್ ತಿನ್ನೋದಂತಲ್ಲ. ಡಯಟ್ ಏನಿದೆ ನಿಮ್ಮ ಹತ್ರ ಇರೋಂಥ ಫುಡ್ನೇ ಟೇಸ್ಟಿ ಮಾಡ್ಕೊಂಡು ಅದನ್ನು ನಿಮ್ಮ ಲೈಫ್ ಸ್ಟೈಲ್ ಒಳಗಡೆ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಮತ್ತು ಚಾನಲ್ ಹೊಸಬರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಕೋಬೇಡಿ. ಮತ್ತು ಅದರ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಏನಕ್ಕೆ ನಾವು ಯಾವಾಗಲೂ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೂ ನೋಟಿಫಿಕೇಶನ್ ಬಂದೇ ಬರ್ತಿಲ್ಲ ಅಂದರೆ ಆಬ್ವಿಯಸ್ಲಿ ವೀಡಿಯೋಸ್ನ ಮಿಸ್ ಮಾಡ್ಕೊತೀರಾ. It's left you ಅಂತ ಹೇಳ್ತಾ, don't forget to subscribe our channel and follow on Instagram. Instagram ಒಳಗಡೆ ಫಾಲೋ ಮಾಡೋದನ್ನ ಮರಿಕೋಬೇಡಿ. ನಾನು ಸ್ಟೋರೀಸ್ ಅಪ್ಲೋಡ್ ಮಾಡ್ತಿದ್ದೀನಿ, ಒಂದಷ್ಟು ಕಂಟೆಂಟ್ ಇರುತ್ತೆ, ಒಂದಷ್ಟು ಕ್ವಶನ್ಸ್ ಇರುತ್ತೆ, Q&A ಇರುತ್ತೆ, ಎಲ್ಲ ಸಕ್ಕತ್ತಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. Thank you so much for watching and till my next video, this is Raghu signing off. Love you, bye.